ಧನ್ಯವಾದಗಳು. ಮುಂದಿನ ಭಾಷಣ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಚಂದ್ರು, ಖ್ಯಾತ ಚಲನಚಿತ್ರ ರಂಗಭೂಮಿ ಕಲಾವಿದರು, ರಾಜ್ಯಾಧ್ಯಕ್ಷರು, ಆಮ್ ಆದ್ಮಿ ಪಾರ್ಟಿ. ದಯವಿಟ್ಟು ಕಾರ್ಯಕ್ರಮವನ್ನು ಕುರಿತು ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ ಅಪ್ಪಾಜಿ.
ಹಲೋ, ಕೇಳಿಸುತ್ತಾ? ಆತ್ಮೀಯ ಎಲ್ಲ ಬಾಂಧವರೇ, ಕರ್ನಾಟಕ ಮೀಡಿಯಾ ಕ್ಲಬ್ ಕರ್ನಾಟಕ ಭೂಷಣ ಪ್ರಶಸ್ತಿ 72 ಜನಕ್ಕೆ, 24-25ನೇ ಸಾಲಿನ ರಾಜ್ಯದ ಶ್ರೇಷ್ಠ ನಾಗರಿಕ ಸೇವಾ ಪ್ರಶಸ್ತಿ. ಆ ಒಂದು ಹಬ್ಬವನ್ನು, ಕನ್ನಡ ಸಾಂಸ್ಕೃತಿಕ ಹಬ್ಬವನ್ನು ಏರ್ಪಾಟು ಮಾಡಿರ್ತಕ್ಕಂಥ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ದಾರೋ ಅವರೆಲ್ಲರಿಗೂ ಕೂಡ ನಿಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತ. ವೇದಿಕೆ ಮೇಲೆ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿಗಳಾದಂಥ ಶ್ರೀ ಡಾಕ್ಟರ್ ಬಸವರಮಾನಂದ ಮಹಾಸ್ವಾಮೀಜಿಯವರ ಪಾದಾರವಿಂದಗಳಲ್ಲಿ ನನ್ನ ನಮನವನ್ನು ಸಲ್ಲಿಸುತ್ತಾ, ಮುತ್ಸದ್ದಿ ವ್ಯವಸ್ಥೆಯಲ್ಲಿ ದೊಡ್ಡ ಹೆಸರನ್ನು ಮಾಡಿ ಇವತ್ತಿನ ದಿವಸ ಶುದ್ಧೀಕರಣ ಮಾಡಬೇಕು ಅನ್ನೋ ರೀತಿಯಲ್ಲಿ ನಿರಂತರವಾಗಿ ರಿಟೈರ್ಡ್ ಆದಮೇಲೂ ನಿರಂತರವಾಗಿ ಎಷ್ಟರ ಮಟ್ಟಿಗೆ ಮಾಡೋಕ್ಕೆ ಸಾಧ್ಯ ಇದೆಯೋ ಮಾಡ್ತಾ ಇದ್ದಾರೆ. ಸಂತೋಷ್ ಹೆಗ್ಡೆ ಅವರು, ಅವ್ರ ಜೊತೆಯಲ್ಲಿ ಗೌರವಾಧ್ಯಕ್ಷರು ಕರ್ನಾಟಕ ಪ್ರೆಸ್ ಕ್ಲಬ್ ರಾಮಸ್ವಾಮಿ ಅವರು, ಇನ್ನೊಬ್ಬರು ನಾಗಲಕ್ಷ್ಮಿ ಚೌಧರಿ ಸೋದರಿಯವರು, ಅಧ್ಯಕ್ಷರು ಕರ್ನಾಟಕ ಮಹಿಳಾ ಆಯೋಗ. ಹಾಗೆ ಇನ್ನು ಕೆಲವರು ಮಂತ್ರಿಗಳು ಬಂದಿಲ್ಲ, ಅದು ಮಾಮೂಲಿ, ಅವ್ರು ಬರೋದು ಇಲ್ಲ, ಸುಮ್ಮನೆ ಹೆಸರು ಹಾಕ್ಸ್ಕೊತಾರೆ. ಆ ವ್ಯವಸ್ಥೆಯನ್ನೇ ಸರಿ ಮಾಡಬೇಕಾಗಿರೋದು ನೀವು. ಯಾರಾದರೂ ಬರ್ತೀನಿ ಅಂತ ಹೇಳಿದ್ಮೇಲೆ ಹೆಸರು ಹಾಕ್ಬೇಡಿ, ನಾನು ಬರಲ್ಲ ಅಂತ ಹೇಳಿದ್ರು, ಫೋಟೋಗೋಸ್ಕರ ಹೆಸರು ಹಾಕ್ಸ್ಕೊಂಡು ಬಂದಿಲ್ಲ ಅಂದರೆ ಖಂಡಿಸ್ತೀನಿ ಅವ್ರನ್ನ, ನಾನೇನು ಮಾಡೋಕ್ಕಾಗಲ್ಲ. ಇಂಥ ವ್ಯವಸ್ಥೆಯಲ್ಲಿ ನಾವು ಇದ್ದೀವಲ್ಲ ಅಂತಕ್ಕಂಥ ಕಾರಣಕ್ಕೆ ಯಾರಾದರೂ ಒಬ್ಬರು ಖಂಡಿಸ್ಕೊಳ್ಬೇಕಾಯ್ತು, ಒಬ್ಬರಾದರೂ ಬರ್ಬೇಕಾಯ್ತಲ್ವ. ನೋಡಿ, ನಾನು ಕಾಯಂ ಮುಖ್ಯಮಂತ್ರಿ ಕರೆಕ್ಟ್ ಟೈಮಿಗೆ ಬಂದು ನೋಡಿ ಮುಖ್ಯಮಂತ್ರಿ ಮಾಡ್ತೀನಿ. ನನ್ನಿಂದ ಉಪಯೋಗವೂ ಇಲ್ಲ, ಅಪಾಯವೂ ಇಲ್ಲ, ಅದು ಬೇರೆ ವಿಚಾರ. ಅಪಾಯ ಇಲ್ಲದೆ ಇರೋ ಮುಖ್ಯಮಂತ್ರಿ ಆದರೂ ಆಗಿದ್ದೀನಲ್ಲ ನಿಮ್ಮಿಂದ, ಅದು ನಿಮ್ಮಿಂದ ಆಗಿರೋದು, ಅದು ಬೇರೆ ವ್ಯವಸ್ಥೆಯಿಂದ ಆಗಿರ್ತಕ್ಕಂಥ ಜನ. ಇರಲಿ, ಬಹಳ ಸಂತೋಷ ಆಗುತ್ತೆ. ಈಗ ಕೆಲವೇ ನಿಮಿಷಗಳಲ್ಲಿ ಸಂಕ್ಷಿಪ್ತವಾಗಿ ಇದರ ಉದ್ದೇಶವನ್ನು ಹೇಳಿದ್ರು, ಸಂತೋಷ ಆಗುತ್ತೆ. ಇವತ್ತಿನ ದಿವಸ ಪ್ರಶಸ್ತಿಗಳ ಗೌರವ ಕಳ್ಕೊಂಡಿದ್ದೀವಿ. ದುಡ್ಡು ಕೊಟ್ಟು ಡಾಕ್ಟ್ರೇಟ್ ತಗೋಬೋದು, ದುಡ್ಡು ಕೊಟ್ಟು ಪ್ರಶಸ್ತಿ ತಗೋಬೋದು, ಏನು ಬೇಕಾದ್ರೂ ಕೊಂಡ್ಕೋಬೋದು ದುಡ್ಡಕ್ಕೆ. ಶ್ರೀನಿವಾಸ ತಿರುಪತಿ ವೆಂಕಟರಮಣ ಸ್ವಾಮಿ ವಜ್ರದ ಕಿರೀಟ ಕೊಟ್ಟರೆ ಮಂತ್ರಿ ಆಗಬೇಕು ಅಂತ ಕೇಳ್ಕೊತಾರೆ, ಮಂತ್ರಿನೂ ಆಗ್ತಾರೆ, ಜೊತೆಗೆ ಜೈಲಿಗೂ ಹೋಗ್ತಾರೆ, ಇದೆಲ್ಲ ಇರುತ್ತೆ. ಅದನ್ನೆಲ್ಲ ನಾವು ಯೋಚನೆ ಮಾಡಬೇಕಾಗುತ್ತೆ. ಅಂದರೆ ಈ ಥರದ್ನೆಲ್ಲ ಕೊಂಡ್ಕೋಬೋದು ದುಡ್ಡಿದ್ರೆ. ಆದರೆ ಸಾರ್ವಜನಿಕರ ದೃಷ್ಟಿಯಿಂದ ಸೇವೆಯನ್ನು ಮಾಡಿ ಗೌರವ ಸಲ್ಲಿಸಿದ ಅಂಥವ್ರಿಗೆ ಪ್ರೆಸ್ ಮೀಡಿಯಾ ಅಂತ ಏನಿದೆ, ಇವತ್ತು ನನಗೆ ಸಂತೋಷ ಅಂದ್ರೆ ಪ್ರೆಸ್ ಮೀಡಿಯಾ ಇಂಥ ಒಂದು ಕೆಲಸಕ್ಕೆ ಕೈ ಹಾಕಿರೋದೇ ಒಂದು ಆನಂದ ಆಗುತ್ತೆ. ಮತ್ತು ಹೆಂಗಾಯ್ತು ಇಷ್ಟೊತ್ತು ನಿಮ್ಗೆ ಆಗ್ಲಿಲ್ವಾ ಅಂತ. ಏನು ಎಲ್ಲವೂ ಕಲುಷಿತವಾಗಿರ್ತಕ್ಕಂಥ ಯಾವ್ಯಾವ ಅಂಗಗಳು ಅಂತ ಹೇಳ್ತೀವೋ, ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಪತ್ರಿಕಾರಂಗ ಮತ್ತು ನಾವು ಎಲ್ಲವೂ ಕಲುಷಿತವಾಗಿರುವಂಥ ಸಂದರ್ಭದಲ್ಲಿ ಪ್ರೆಸ್ ಕ್ಲಬ್ನವ್ರ ಜವಾಬ್ದಾರಿ ಜಾಸ್ತಿ. ಅದು ಏನಾಗ್ತಿದೆ ಅಂತ ನಾನು ಹೇಳಲ್ಲ, ಯಾಕೋ ಏನೋ ವ್ಯಾಪಾರೀಕರಣದ ದೃಷ್ಟಿಯಿಂದ ಅದು ಕೂಡ ಸ್ವಲ್ಪ ಗೊತ್ತಿಲ್ಲದೆ ಅವ್ರಿಗೆ ಅರಿವಿಲ್ಲದೆ ಬೇಕು ಅಂತ ಮಾಡದೆ ಕಲುಷಿತವಾದಂಥ ಕಾಣ್ತಾ ಇದೆ. ವೈಭವೀಕರಿಸ್ತದೆ ಯಾವುದನ್ನು ಮಾಡ್ತಾ ಇದ್ದೀವಿ?
ಅಭಿವೃದ್ಧಿ ಕೆರೆ ಕಟ್ಟೆಗಳನ್ನು ವೈಭವೀಕರಿಸ್ತಿದ್ದೀವ, ದುರಸ್ತಿ ಕೆಲಸವನ್ನು ವೈಭವೀಕರಿಸ್ತೀವ, ಅಭಿವೃದ್ಧಿಯನ್ನು ವೈಭವೀಕರಿಸ್ತಿದ್ದೀವ, ಆರೋಗ್ಯದಲ್ಲಿ ಸುಧಾರಣೆ ಮಾಡಬೇಕು ವೈಭವೀಕರಿಸ್ತೀವ, ಶಿಕ್ಷಣದಲ್ಲಿ ಸುಧಾರಣೆ ಆಗಬೇಕು ವೈಭವೀಕರಿಸ್ತಿದ್ದೀವ? ಇಲ್ಲ. ಎಲ್ಲೋ ಯಾರೋ ದರ್ಶನ್ ತೀರಿ ಕೊಲೆ ಮಾಡಿದ್ದಾರೆ ಅನ್ನೋದು ವೈಭವೀಕರಿಸ್ತೀವಿ. ಅದು ಬಹಳ ಮುಖ್ಯ ಆಗಿದೆ. ಅದು ಯಾಕೆ ಅಂತಕ್ಕಂಥದ್ದನ್ನು ನೀವೇ ಅರ್ಥ ಮಾಡ್ಕೋಬೇಕು ಪ್ರೆಸ್ ಕ್ಲಬ್ನವರು. ಅದೆಲ್ಲಕ್ಕಿಂತ ಹೆಚ್ಚು ಸುಧಾರಣೆಯಲ್ಲಿ ಆರೋಗ್ಯಕರ. ಮನುಷ್ಯನಿಗೆ ಬೇಕಾಗಿರೋದು ಮೂರು: ಒಂದು ಮಾನಸಿಕ ಆರೋಗ್ಯ, ಒಂದು ದೈಹಿಕ ಆರೋಗ್ಯ ಮತ್ತು ಬೌದ್ಧಿಕ ಪ್ರಜ್ಞೆ ಮತ್ತು ಶುದ್ಧೀಕರಣ. ಇವತ್ತು ವೇದಿಕೆ ಮೇಲೆ ಆ ಒಂದು ದೃಷ್ಟಿಯಲ್ಲಿ ಒಬ್ಬರು ಬೌದ್ಧಿಕ ಪ್ರಜ್ಞೆಯನ್ನ ಪ್ರಚಾರ ಮಾಡೋದಕ್ಕೆ, ಆಶೀರ್ವಾದ ಮಾಡೋಕ್ಕೆ ಬಂದಿರತಕ್ಕಂಥ ಸ್ವಾಮಿಗಳು, ಇನ್ನು ವ್ಯವಸ್ಥೆಯನ್ನು ಶುದ್ಧೀಕರಣ ಮಾಡಕ್ಕೆ ಬಂದಿರತಕ್ಕಂಥ ನಮ್ಮ ಹೆಗ್ಡೆಯವರು ಮತ್ತು ನೀವೆಲ್ಲರೂ ಕೂಡ ಎಲ್ಲೋ ಒಂದ್ ಕಡೆ ಇಂಥ ಇಕ್ಕಟ್ಟು ಬಿಕ್ಕಟ್ಟಿನಲ್ಲೂ ಕೂಡ ಸೇವೆ ಮನೋಭಾವನೆಯನ್ನೇ ಇಟ್ಕೊಂಡು ಬದಲಾವಣೆಯಾಗದೆ ದುಡಿತಾ ಇದ್ದೀರಲ್ಲ, ನೀವು ದೊಡ್ಡ ವ್ಯಕ್ತಿಗಳು ಇವತ್ತಿನ ದಿವಸ. ಇವತ್ತು ಯಾರು ನೀವು ಸಮಾಜದ ಸುಧಾರಕರು ಯಾರು ಇದ್ರೆ, ಪ್ರಜಾಸೇವಕರು ಯಾರು ಇದ್ರೆ ಮತ್ತು ಸಾಮಾಜಿಕ ಸೇವೆಯನ್ನು ಮಾಡ್ತಿದ್ರೆ ನೀವುಗಳು, ನಿಮ್ಮ ಕುಟುಂಬ ಅನ್ನೋ ಮಾತನ್ನ ಹೇಳ್ತಾ ಇದ್ದೀನಿ. ನನ್ನನ್ನು ಸೇರಿಸಿ ಕಲುಷಿತವಾಗಿದೆ. ನಾನು ಅರ್ಧ ರಾಜಕಾರಣಿ, ಅರ್ಧ ಕಲಾವಿದ. ಆದರೆ ನನ್ನ ಪ್ರೊಫೆಷನ್ನು ಕಲಾವಿದನೇ ಹೊರತು ವೃತ್ತಿ ಅಲ್ಲ. ಆದರೆ ಇವತ್ತು ರಾಜಕಾರಣ ಏನಾಗಿದೆ, ವೃತ್ತಿ ಆಗೋಗಿದೆ. ಯಾವ ದೇಶದಲ್ಲಿ ರಾಜಕಾರಣ ವೃತ್ತಿ ಆಗುತ್ತೋ ಅದು ಯಾವ ಕಾರಣಕ್ಕೂ ಬದುಕೋದಿಲ್ಲ, ಉಳಿಯೋದಿಲ್ಲ ಮತ್ತು ಇದರ ಅನಾಹುತ ಇದ್ದೇ ಇರುತ್ತೆ. ವೃತ್ತಿ ಆಗಬಾರ್ದು, ಇದು ವೃತ್ತಿ ಅಲ್ಲ. ನೀವು ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿದ್ದೀರಿ, ನಿಮ್ಮ ಗುಲಾಮರಾಗಿ ನಾವಿರ್ಬೇಕೇ ಹೊರತು ನಿಮ್ಮನ್ನು ನಾವು ಗುಲಾಮರನ್ನಾಗಿ ಮಾಡ್ಕೋತಿರೋ ವ್ಯವಸ್ಥೆ ಡೆಮಾಕ್ರಸಿ ಅಲ್ಲ. ಡೆಮಾಕ್ರಸಿಗೆ ಬಹಳ ದೊಡ್ಡ ಅರ್ಥ ಇದೆ. ಪ್ರಜಾಪ್ರಭುತ್ವ, ಜಾತ್ಯತೀತ ಅದೆಲ್ಲವೂ ಹೋಗಿದೆ. ಆ ದೃಷ್ಟಿಯಿಂದ ನನಗೆ ಬಹಳ ಸಂತೋಷ ಆಗ್ತಿರೋದು, ಇದು ಯಾರು ಅರೇಂಜ್ ಮಾಡಿದ್ದೀರೋ ಗೊತ್ತಿಲ್ಲ, ಪ್ರೆಸ್ ಮೀಡಿಯಾದಲ್ಲೂ ಕೇಳ್ಕೊತೀನಿ, ಎಲ್ಲೋ ಒಂದ್ ಕಡೆ ನೀವು ಮನಸ್ಸು ಮಾಡಿದ್ರೆ ಸುಲಭನಾಗಿ ಸುಧಾರಣೆಯನ್ನ ಮಾಡ್ಬೋದು. ಇವತ್ತು ನನಗೆ ಬಹಳ ಖುಷಿಯಾಗಿದ್ದು, ನಿಜವಾಗ್ಲೂ ಸೇವೆ ಮಾಡಿದವರು, ಅದರೊಳಗೂ ಡಾಕ್ಟರ್ ಆಗಿ ಸೇವೆ ಮಾಡಿದಂಥವ್ರು, ಸಮಾಜ ಸೇವಾ ಸುಧಾರಕರು, ಸಾಂಸ್ಕೃತಿಕ ಲೋಕದ ಸುಧಾರಕರನ್ನ ಕನಸು ಮಾಡಿದ್ದೀರಾ, ಅದು ದೊಡ್ಡ ಸೇವೆಯನ್ನು ಮಾತ್ರ ನಾನು ಹೇಳ್ತೀನಿ. ನಮಗಷ್ಟು ಅರ್ಹತೆ ಇಲ್ಲ. ನಾನು ಇಲ್ಲಿಗೆ ಬಂದಿದ್ದಕ್ಕೆ ಒಂದು ಅರ್ಥ ಆಯ್ತು, ಇನ್ನೂ ನನ್ನ ಲೋಪದೋಷಗಳಿದಾವಲ್ಲ, ಅದು ಪರಿಹಾರ ಆಗೋದಕ್ಕೆ ಇಲ್ಲಿಗೆ ಬಂದಿದ್ದು ನನಗೆ ಸರಿ ಇದೆ. ಸ್ವಲ್ಪನಾದ್ರೂ ನನ್ನ ಪಾಪ ಪರಿಹಾರ ಆಗಲಿ ಮತ್ತು ಇವರೆಲ್ಲರ ಸಹವಾಸದಿಂದ ಇನ್ನೂ ಸ್ವಲ್ಪ ಸುಧಾರಣೆಯ ಕೆಲಸ ನನ್ನ ಕೈಲಿಂದಲೂ ಆಗಲಿ, ಆ ಸೇವೆಯನ್ನ ಮಾಡ್ತೀನಿ ಅಂತ ಈ ದೊಡ್ಡವರಿಗೆಲ್ಲ ನಮಸ್ಕಾರ ಮಾಡಿ, ನಿಮ್ಮೆಲ್ಲರ ಪಾದಾರವಿಂದಗಳಿಗೆ ನಮಸ್ಕಾರ ಮಾಡಿ ಯಶಸ್ಸನ್ನು ಕೊಡಬೇಕು. ಚಪ್ಪಾಳೆ ಹೊಡಿಬೇಡಿ, ಬಂದು ಬೀಳಲ್ಲ ಪಾದ. ಹೇಳಿದೆ ಅಷ್ಟೇ. ನಾನು ವಯಸ್ಸಾಗಿದೆ, 72 ದಾಟಿದೆ, ಬಗ್ಗಕ್ಕಾಗಲ್ಲ, ಬಗ್ಗಿದ ಮೇಲೆ ಹೇಳಕ್ಕಾಗಲ್ಲ. ಅದಕ್ಕೆ ಈ ಮೈಕೆ ನಿಮ್ಮೆಲ್ಲರ ಪಾದ ಅಂತ ತಿಳ್ಕೊಂಡು ನಿಮ್ಮೆಲ್ಲರಿಗೂ ನಮಸ್ಕಾರ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ತುಂಬ ಹೃದಯದ ಧನ್ಯವಾದಗಳು ಅಪ್ಪಾಜಿ. ಮುಂದಿನ ಕಾರ್ಯಕ್ರಮ ಶ್ರೀಮತಿ ನಾಗಲಕ್ಷ್ಮಿ ಚೌಧರಿ, ಗೌರವಾನ್ವಿತ ಅಧ್ಯಕ್ಷರು, ಕರ್ನಾಟಕ ಮಹಿಳಾ ಆಯೋಗ, ಇವರಿಗೆ ಒಂದು ಅಭಿನಂದನೆ. ದಯವಿಟ್ಟು ನಮ್ಮ ಅಭಿನಂದನೆಯನ್ನ ಸ್ವೀಕರಿಸಬೇಕು.
ವೆಂಕಟೇಶ್ ವೆಂಕಟೇಶ್ ಅವ್ರ ಸೈಡ್ ಬರಕ್ಕೆ ಅವರು.
ಶ್ರೀಮತಿ ನಾಗಲಕ್ಷ್ಮಿ ಚೌಧರಿ ಸಮಾಜ ಸೇವೆ. ಯತ್ರಂ ನಾರ್ಯಸಂ ಪೂಜ್ಯಂತೆ ತತ್ರ ರಮಂತೆ ದೇವತಾ ಯತ್ರಸ್ಯ ಸ್ಥಾನ ಪೂಜ್ಯಂತೆ ಸರ್ವತ್ರ ಪ್ರಲಾ ಕ್ರಿಯ ಎಂಬ ಸಂಸ್ಕೃತ ಶ್ಲೋಕ ಈಗ ಈ ಒಂದು ಸಂಸ್ಕೃತ ಲೋಕಕ್ಕೆ ನಿಜವಾದ ಅರ್ಥ ಬರ್ತದೆ. ಕರ್ನಾಟಕದ ಮಹಿಳಾ ಆಯೋಗಕ್ಕೆ ಶ್ರೀಮತಿ ನಾಗಲಕ್ಷ್ಮಿ ಚೌಧರಿ ಅಧ್ಯಕ್ಷರಾಗುತ್ತಲೇ ಕರ್ನಾಟಕದ ಮಹಿಳೆಯರ ಬದುಕು ಬವಣೆಗೆ ಒಂದು ದೊಡ್ಡ ಧ್ವನಿ ಬಂದಂತಾಗಿದೆ. ಮಹಿಳಾ ಕಷ್ಟಗಳು ಮೌನವಾದಾಗ, ಮಹಿಳೆಯರ ಬದುಕು ಕಷ್ಟದಿಂದ ತುಂಬಿದಾಗ ಕರ್ನಾಟಕದ ಮಹಿಳೆಯರ ಪಾಲಿನ ಅಮ್ಮನಾಗಿ, ಯುವ ಜನತೆಯ ಅಕ್ಕನಾಗಿ ಸಾಕ್ಷಾತ್ ದೇವಿ ಅವತಾರವೇ ಸನ್ಮಾನ್ಯ ಶ್ರೀ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ. ಶ್ರೀಯುತರ ಸಾಮಾಜಿಕ ಕಾಳಜಿ, ರಾಜಕೀಯ ಹಿರಿತನ, ಎಲ್ಲರೊಂದಿಗೆ ಒಂದಾಗುವ ಬದುಕುವ ತುಡಿತ, ಮಾನವ ಜನ್ಮ ದೊಡ್ಡದು, ಹಾಳು ಮಾಡಿಕೊಳ್ಳದಿರಿ ಎಂಬ ದಾಸರ ವಾಣಿಯಂತೆ ಮಾನವನ ಕಲ್ಯಾಣಕ್ಕಾಗಿ ಶ್ರಮಿಸುತ್ತಿರುವ ಧೀಮಂತ ನಾಯಕಿ ಕರ್ನಾಟಕ ಪತ್ರಕರ್ತರು ಹಾಗೂ ಸರ್ವ ಜನರ ಪರವಾಗಿ ಕರ್ನಾಟಕ ಭೂಷಣ ಪ್ರಶಸ್ತಿಯನ್ನು ನೀಡಿ ಅವರನ್ನು ಸನ್ಮಾನಿಸುತ್ತಾ ಇದ್ದೇವೆ.
ಹಂಗೆ ಪ್ಯಾನಿ ಮಾಡಲ.
ಕರ್ನಾಟಕ ಭೂಷಣ ಬರೆದು ನೀಡಿ ಅವರನ್ನ ಅಭಿಮಾನದಿಂದ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ತುಂಬು ಹೃದಯದ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಮತ್ತೊಮ್ಮೆ ಶ್ರೀಮತಿ ನಾಗಲಕ್ಷ್ಮಿ ಚೌಧರಿ ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನ, ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಖ್ಯಾತ ಚಲನಚಿತ್ರ ರಂಗಭೂಮಿ ಕಲಾವಿದರು, ಆಮ್ ಆದ್ಮಿ ಪಾರ್ಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಚಂದ್ರ ಅವರಿಗೆ ನಮ್ಮ ಕಾರ್ಯಕ್ರಮದ ಪರವಾಗಿ ಗೌರವ ಸನ್ಮಾನವನ್ನ ಸಲ್ಲಿಸ್ತಾ ಇದ್ದೇವೆ.
ಹೌದು, ಬರಲ್ಲ ಕಟ್ಟಿದೆಯಲ್ವಾ?